ಇಲ್ಲೇ ಕಸ್ಟಮರ್ ಇದ್ದಾರೆ ಕಾರ್ನರಲ್ಲಿ. ಸರ್ ರ್ಯಾಪಿಡೋ ನೋಡಿ, ಬರೀ ಬೈಕ್ ಡೈರೆಕ್ಟ್ ಆರ್ಡ್ರುಗಳೇ ಬರ್ತಾಯಿದೆ. ಬೈಕ್ ಟ್ಯಾಕ್ಸಿ ಬಂತವಿಂದ ನಮಗೆ ಒಂದು ಸ್ವಲ್ಪ ಪ್ಯಾಕೇಜ್ ಆರ್ಡ್ರುಗಳಲ್ಲಿ ಅರ್ನಿಂಗ್ಸ್ಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಾಯಿದೆ. ಆದರೆ ಮಳೆ ಬಂದಿರೋ ಕಾರಣಕ್ಕೋಸ್ಕರ ಅರ್ನಿಂಗ್ಸ್ಗಳು ಅಷ್ಟು ಮಾಡೋಕ್ಕಾಗ್ತಾಯಿಲ್ಲ. ಒಂದೆರಡು ಆರ್ಡ್ರ್ ಮಾಡೋಷ್ಟರಲ್ಲಿ ಸಾಕಾಗೋಗುತ್ತೆ. ಈ ಕಿತ್ತೋಗಿರೋ ರೋಡ್ಗಳಲ್ಲಿ ಬೆಂಗಳೂರಲ್ಲಿ ಯಾವುದು ಹಳ್ಳ ಯಾವುದು ದಿಣ್ಣೆ ಅಂತಲೇ ಗೊತ್ತಾಗಲ್ಲ. ಎಲ್ಲ ಮಾ ಸರೋವರದ ಥರ ಆಗೋಗಿದೆ ರೋಡ್ಗಳು. ಅಲ್ಲಲ್ಲಿ ಪಾಟ್ ಮ್ಯಾನ್ ಪಾಟ್ ಹೋಲ್ಗಳು, ಅಲ್ಲಲ್ಲಿ ಚುಮ್ಮುಕ್ಕಿ ಹರಿಯುವಂಥ ನದಿಯ ತ ನದಿ ಥರ ಹರಿಯುವಂಥ ರೋಡ್ಗಳು, ಇವೆಲ್ಲ ನಮ್ಮ ಬೆಂಗಳೂರಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕಾಣಿಸಲ್ಲ ಅನಿಸುತ್ತೆ. ನಾನು ಹೈಕೋರ್ಟಲ್ಲಿ ಏನು ಆರ್ಡ್ರ್ ಆಗಿದೆ ಏನು ಅಂತ ಗೊತ್ತಿಲ್ವೇನೋ ಆಟೋದವ್ರಿಗೆಲ್ಲ. ಅವರು ಕೂಡ ತುಂಬ ಜನ ಪ್ರಶ್ನೆ ಮಾಡಿ ಕಂಪ್ಲೇಂಟು ಕೂಡ ಆಗಿದೆ ಕೆಲವು ಕಡೆ ಎಲ್ಲ. ಯಾವುದೇ ಥರ ಕಿರುಕುಳ ಕೊಡೋದಾಗಲಿ, ರೈಡರ್ಸ್ಗಳಿಗೆ ತೊಂದರೆ ಕೊಡೋದಾಗಲಿ ಮಾಡಿದ್ರೆ ಅದು ನಿಮ್ಮದೇ ಅಪರಾಧ ಆಗುತ್ತೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ರ್ಯಾಪಿಡೋ ಮತ್ತು ಊಬರಲ್ಲಿ ಪ್ಯಾಕೇಜ್ ಆರ್ಡರ್ಗಳು ಮಾಡೋಣ ಅಂತ ಪಾರ್ಟ್ ಟೈಮಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಇರೋ ಏರಿಯಾ ಬಂದು ನಾನು ರಾಜಾಜಿನಗರ. ಇಲ್ಲಿ ಯಾವುದಾದ್ರೂ ಆರ್ಡ್ರ್ ಸಿಗುತ್ತಾ ವೆಯ್ಟ್ ಮಾಡೋಣ. ಮಳೆ ಬಂದು ಇವಾಗ ನಿಂತಿದೆ, ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತು, ಇವಾಗ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ. ಆರ್ಡ್ರ್ ಮಾಡೋಣ. ನಿನ್ನೆ ಮೊನ್ನೆ ಎಲ್ಲನೂ ಕಂಟಿನ್ಯೂಸ್ ಆಗಿ ಮಳೆ ಬಂದು ಅರ್ನಿಂಗ್ಸ್ಗಳೇ ಮಾಡೋಕ್ಕಾಗಿಲ್ಲ ಜಾಸ್ತಿ. ವೀಡ್ ಅರ್ನಿಂಗ್ಸ್ ಮಾಡಿದರೂ ವೀಡಿಯೋದಲ್ಲಿ ತೋರ್ಸೋಕ್ಕೂ ಕೂಡ ಆಗಿಲ್ಲ. ಒಂದು ಎರಡು ಆರ್ಡ್ರೆಲ್ಲ ಮಾಡಿದ್ದೆ, ಅದೇ ಮಳೆಯಲ್ಲಿ ನೆನ್ಕೊಂಡು ಕೂಡ ಮಾಡಿದ್ದೆ. ನೋಡೋಣ ಆರ್ಡ್ರು ಯಾವ್ದಾದ್ರು ಪ್ಯಾಕೇಜ್ ಆರ್ಡ್ರು ಸಿಗುತ್ತಾ ಅಂತ. ನೋಡಿ, ಯಾವುದೋ ಒಂದು ಪ್ಯಾಕೇಜ್ ಆರ್ಡ್ರು ಬರ್ತಾ ಇದೆ. ತ್ರೀ ಪಾಯಿಂಟ್ ನೈನ್ ಕಿಲೋಮೀಟ್ರ್ ಅಂತೆ pickup, drop nine point five. ನೋಡಿ, ಈ ಥರ ಎಲ್ಲ ಲಾಂಗ್ ಪಿಕಪ್ ಆರ್ಡ್ರುಗಳೆಲ್ಲ ಬರ್ತಾ ಇದೆ. ನಾವು ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕ್ಯಾನ್ಸಲೇ ಮಾಡಿಬಿಟ್ಟಿರ್ತಾರೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರ್ತಾಯಿದೆ. ನೋಡೋಣ, ವೆಯ್ಟ್ ಮಾಡೋಣ ಯಾವ್ದಾದ್ರು ಆರ್ಡ್ರು ಸಿಗುತ್ತಾ ಅಂತ. ನೋಡಿ, ಬರೀ ಬೈಕ್ ಡೈರೆಕ್ಟ್ ಆರ್ಡ್ರುಗಳೇ ಬರ್ತಾಯಿದೆ. ಫುಡ್ ಆರ್ಡರು ಬರ್ತಾಯಿದೆ. ನನಗೆ ಇವಾಗ ಪಾರ್ಸಲ್ ಆರ್ಡರ್ ಬೇಕು. ಇವಾಗ ನಾನಿರೋದು ರಾಜಾಜಿನಗರ ಇಸ್ಕಾನ್ ಟೆಂಪಲ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀನಿ. ಬರೀ ಫುಡ್ ಆರ್ಡರು, ಬೈಕ್ ಡೈರೆಕ್ಟ್ ಆರ್ಡರ್ಗಳು ಬರ್ತಾಯಿದೆ. ನಾನೆಲ್ಲ ಸ್ಕಿಪ್ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಪಾರ್ಸಲ್ ಆರ್ಡರ್ ಯಾವ್ದಾದ್ರು ಬಂದರೆ ಎತ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಬೈಕ್ ಡೈರೆಕ್ಟ್ ಆರ್ಡರ್ಗಳೇ ಬರ್ತಾಯಿದೆ, ಅಥವಾ ಫುಡ್ ಆರ್ಡರು ರ್ಯಾಪಿಡೋದಲ್ಲಿ. ಫುಡ್ ಆರ್ಡರ್ನ ಆಫ್ ಮಾಡಿಬಿಡೋಣ. ಸರ್ವಿಸ್ ಮ್ಯಾನೇಜರ್ಗೆ ಹೋಗಿ ನೋಡಿ, ಫುಡ್ ಆರ್ಡರ್ ಬೇಡ, ಫುಡ್ ಆರ್ಡರ್ನ ಆಫ್ ಮಾಡಿಬಿಡೋಣ. ಇದು ನೋಡಿ, ಪ್ಯಾಕೇಜ್ ಆರ್ಡರ್ ಬರ್ತಾಯಿದೆ. ನಾಲ್ಕು ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಪಿಕಪ್ ಅಂತೆ, ಅದು ತುಂಬ ಲಾಂಗ್ ಆಯಿತು. ಫುಡ್ ಆರ್ಡರು ಪಾಸ್ ಮಾಡಿಬಿಡೋಣ, ನಾಲ್ಕು ಅವರು. ಇದರಲ್ಲಿ ಯಾವುದ್ಯಾವ್ದಿದೆ, ಮ್ಯಾಜಿಕ್ ಪಿನ್ನು ಬೇರೆ ಬೇರೆ ಎಲ್ಲ ಇದೆ, ಸ್ವಿಗ್ಗಿ ಎಲ್ಲ. ನೋಡಿ, ಎಲ್ಲ ಲಾಂಗ್ ಲಾಂಗ್ ಆರ್ಡ್ರುಗಳು, ಎಲ್ಲ ಫುಡ್ ಆರ್ಡರ್ಗಳು. ಫುಡ್ ಆರ್ಡರೆಲ್ಲ ಒಂದು ನಾಲ್ಕು ಅವರ್ ಆಫ್ ಮಾಡಿಬಿಡು. ಓಕೆ, ಎಲ್ಲ ಬೈಕ್ ಟ್ಯಾಕ್ಸಿ ಆರ್ಡರ್ಗಳೇ ಬರ್ತಾಯಿದೆ. ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗಿ ವೆಯ್ಟ್ ಮಾಡೋಣ.
ಆರ್ಡ್ರು ಮಾತ್ರ ಬೇಜಾನ್ ಬರ್ತಾಯಿದೆ ಗುರು, ಬೈಕ್ ಟ್ಯಾಕ್ಸಿ ಆರ್ಡರ್ಗಳು ಮಾತ್ರ. ಪ್ಯಾಕೇಜ್ ಆರ್ಡ್ರುಗಳು ಸ್ವಲ್ಪ ಕಮ್ಮಿ ಆಗಿದೆ. ಇಲ್ಲೊಂದು ಯಾವುದೋ ಒಂದು ಪ್ಯಾಕೇಜ್ ಆರ್ಡ್ರ್ ಬರ್ತಾಯಿದೆ, ಇದು ಲಾಂಗ್ ಪಿಕಪ್ ಇದೆ ಗುರು. ಪ್ಯಾಕೇಜ್ ಆರ್ಡ್ರುಗಳು ಬಂದ್ರೂ ಎಲ್ಲ ಲಾಂಗ್ ಲಾಂಗ್ ಪಿಕಪ್ ಇದೆ, ಮೂರುವರೆ ನಾಲ್ಕು ಕಿಲೋಮೀಟ್ರೆಲ್ಲ. ಅಷ್ಟೆಲ್ಲ ಹೋಗಿ ಪಿಕಪ್ ಮಾಡ್ಕೊಳ್ಳೋದು ಬೇಡ ಅಂತ. ಹತ್ತಿರ ಇರಬೇಕು, ಒಂದು ಎರಡು ಕಿಲೋಮೀಟ್ರ್ ಅಟ್ಲೀಸ್ಟ್ ಒಂದು ಎರಡು ಕಿಲೋಮೀಟ್ರ್ ಆದರೂ ಇದ್ದರೆ ಹೋಗಿ ಪಿಕಪ್ ಮಾಡ್ಕೋಬೋದು. ಬನ್ನಿ ನೋಡೋಣ. ತುಂಬ ಜನ ಅಂತ ಇರ್ಬೋದು, ಯಾಕೆ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳೆಲ್ಲ ಪಿಕಪ್ ಮಾಡ್ತಾಯಿಲ್ಲ ಅಂತ. ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಮಾಡೋದು ಬೇಡ ಅಂತ, ಓಕೆನಾ? ನೋಡಿ, ಏಳು ಕಿಲೋಮೀಟ್ರ್ ಇದೆ ಗುರು ಪಿಕಪ್ ಮಾಡ್ಕೊಳ್ಳೋದು. ಫೋ ಒಂದು ಪಾರ್ಸಲ್ ಆರ್ಡ್ರ್ ಬರ್ತಾಯಿದೆ. ಏಳು ಕಿಲೋಮೀಟ್ರ್ ಪಿಕಪ್ಪು, ಇಪ್ಪತ್ತೆಂಟು ಕಿಲೋಮೀಟ್ರ್ ಡ್ರಾಪ್ ಅಂತೆ ಊಬರಲ್ಲಿ. ಏಳು ಕಿಲೋಮೀಟ್ರ್ ಪಿಕಪ್ ಮಾಡ್ಕೊಳ್ಳೋಕ್ಕಾಗುತ್ತೆ, ಹೋಗಿ ಗಾಂಧಿನಗರ್ಗೆ ಹೋಗಿ ಪಿಕಪ್ ಮಾಡಬೇಕಂತೆ ಇಲ್ಲಿಂದ. ಈ ಥರ ಆರ್ಡ್ರುಗಳೆಲ್ಲ ಬರ್ತಾಯಿದೆ. ನನಗೆ ಇವಾಗ ಬೇಕಾಗಿರೋದು ಪ್ಯಾಕೇಜ್ ಆರ್ಡ್ರು. ನೋಡೋಣ, ಯಾವ್ದಾದ್ರು ಪ್ಯಾಕೇಜ್ ಆರ್ಡ್ರು ಸಿಕ್ಕಿದ್ರೆ ನಿಮಗೆ ಸಿಗ್ತೀನಿ. ಪ್ಯಾಕೇಜ್ ಆರ್ಡ್ರು ಎತ್ಕೊಂಡು ಇಲ್ಲಿಂದ ಒಂದು ಸ್ವಲ್ಪ ಅರ್ನಿಂಗ್ಸ್ ಆದ್ರು ಮಾಡ್ಕೊಳ್ಳೋಣ ಇವತ್ತು ಪಾರ್ಟ್ ಟೈಮಲ್ಲಿ ಎಷ್ಟಾಗುತ್ತೆ ನೋಡೋಣ. ಮಳೆ ಬಂದು ಮಾತ್ರ ನಿಂತಿದೆ ಇಲ್ಲಿ ಈ ಏರಿಯಾದಲ್ಲಿ. ಮತ್ತು ನಿನ್ನೆ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡಾಕಿದೆ, ನೀವು ನೋಡಿರ್ಬೋದು. ಎಲ್ಲ ಸರ್ಜೆಲ್ಲ ಕೊಟ್ಬಿಟ್ಟು, ರೈನ್ ಸರ್ಜೆಲ್ಲ ಕೊಟ್ಬಿಟ್ಟು ಆರ್ಡ್ರೆಲ್ಲ ಕೊಡ್ತಾಯಿದ್ದಾರೆ ಅಂತ. ಅದು rain surge plus customer incentive add ಆಗಿ ಬರ್ತಾಯಿದ್ದ ಆರ್ಡ್ರುಗಳು ಅವೆಲ್ಲ. ಎಲ್ಲ ಬೈಕ್ ಟ್ಯಾಕ್ಸಿಗೆ ಬುಕ್ ಮಾಡ್ತಾಯಿದ್ದಿದ್ದು. ಅಷ್ಟು ಡಿಮ್ಯಾಂಡ್ ಇದೆ ನೋಡಿ ಬೈಕ್ ಟ್ಯಾಕ್ಸಿಗೆ ಬೆಂಗಳೂರಲ್ಲಿ. ಇಷ್ಟು ಜನ ಯೂಸ್ ಮಾಡ್ತಾಯಿದ್ದಾರೆ, ಅವ್ರಿಗೆಲ್ಲನೂ ಕೂಡ ಉಪಯೋಗ ಆಗ್ತಾಯಿದೆ ಈ ಬೈಕ್ ಟ್ಯಾಕ್ಸಿಯಿಂದ. ಇಷ್ಟು ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್ ಹೋಗಿದೆ ಅಂತ ಹೇಳೋದಾದರೆ ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಮಾಡುತ್ತವಿಂದ ತುಂಬ ಅಂದರೆ ತುಂಬ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರಿದ್ದಾರೆ ಎಲ್ಲರೂ ಖುಷಿಯಾಗಿ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಲೀಗಲಾಗಿ ಬರಲಿ ಅಂತ ನಮ್ಮ ಆಸೆ. ಇನ್ನು ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಸೆಪ್ಟೆಂಬರಿಗೆ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ನಾನು ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾಯಿಲ್ಲ, ಆರ್ಡ್ರುಗಳೆಲ್ಲ ಸ್ಕಿಪ್ ಮಾಡ್ತಾಯಿದ್ದೀನಿ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಏಂತಕ್ಕೆ ಬೇಕು ಅಂತ. ಮತ್ತು ನೀವು ಈಗಾಗಲೇ ನೋಡಿರ್ಬೋದು, ಕೆಲವು ಕಡೆ ಆಟೋದವರು ಕೂಡ ಹಿಡಿದು ಹಿಡಿದು ಏಂತಕ್ಕೆ ನೀವು ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ದಾರೆ. ಒಂದು ಆರ್ಡ್ರ್ ಸಿಕ್ತು ಗುರು, ಪ್ಯಾಕೇಜ್ ಆರ್ಡರು ಕೊನೆಗೂ ಬಸವನಗುಡಿಗೆ ಸಿಕ್ಕಿದೆ. ಇಲ್ಲಿಂದ ಒನ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಇದೆ. ಓಕೆ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಣ ಬನ್ನಿ. ಊಬರ್ನ ಪಾ ಆಫ್ ಮಾಡ್ಕೊಬಿಡೋಣ, ಲಾಗೌಟ್ ಮಾಡ್ಕೊಬಿಡೋಣ. ಬಸವನಗುಡಿಗೆ ಆರ್ಡ್ರ್ ಸಿಕ್ತು ಹಂಗೆ ಹಿಂಗು. ಈ ಒನ್ ಪಾಯಿಂಟು ನೈನ್ ಕಿಲೋಮೀಟ್ರ್ ತೋರಿಸ್ತಾ ಇದೆ, ಒನ್ ಪಾಯಿಂಟ್ ಸೆವೆನ್ ತೋರಿಸಿದ್ದು ಎಕ್ಸೆಪ್ಟ್ ಮಾಡ್ಕೊಂಡಾಗ. ನೋಡಿ, ಈ ಥರ ಎಲ್ಲ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಎಲ್ಲರಿಗೂ ತುಂಬ ಉಪಯೋಗ ಆಗ್ತಾಯಿದೆ. ಆದರೆ ಲೀಗಲಾಗೇ ಬರಲಿ ಅಂತ ನನ್ನ ಆಸೆ. ಲೀಗಲಾಗಿ ಬಂದಾಗ ಮಾಡೋಣ ಅಂತ. ಏನೇನು ಪ್ರೊಸೀಜರು ಕರ್ನಾಟಕದ ಗೌರ್ಮೆಂಟು ಕೊಡ್ತಾರೆ, ನಿಯಮಗಳನ್ನ ಜಾರಿ ಮಾಡ್ತಾರೆ, ಅದ್ರ ಮೇಲೆ ನಾವು ಮಾಡೋಣ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಒಂದು ಶಾರ್ಟ್ ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿ ತುಂಬ ಜನ ನೀನು ಬೈಕ್ ಟ್ಯಾಕ್ಸಿ ಮಾಡಲ್ಲ ಅಂದ್ಬಿಟ್ಟು ಮಾಡ್ತಾಯಿದೀಯ ಗುರು ಅಂತ ಹೇಳಿದ್ರು. ನಾನು ಅದರಲ್ಲಿ ಬೈಕ್ ಟ್ಯಾಕ್ಸಿ ಯಾವ ಥರ ಆರ್ಡ್ರ್ ಬರ್ತಾಯಿದೆ ಅಂತ ತೋರಿಸಿದ್ದು, ಆದರೆ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರಲಿಲ್ಲ ನಾನು. ಸುಮ್ಮನೆ ಸುಮ್ಮನೆ ನಿಮಗೆ ತೋರಿಸಿದ್ದು ಯಾವ ಥರ ಆರ್ಡ್ರುಗಳು ಬರ್ತಾಯಿದೆ, ಎಷ್ಟು ಅಮೌಂಟ್ ತೋರಿಸ್ತಾ ಇದೆ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ತೋರಿಸ್ತಾ ಇದೆ ಅಂತ. ಮತ್ತು bike ಡೈ ಡೈರೆಕ್ಟ್ ಅಂತ ಲೀಡ್ ಜನ್ರೇಷನ್ ಅಂತ ಮಾಡಿದ್ಮೇಲೆ ಕಸ್ಟಮರಿಂದ ನಿಮ್ಮ ನಮಗೆ ರೈಡರ್ಸ್ಗೆ ಡೈರೆಕ್ಟ್ ಕನೆಕ್ಟಿವಿಟಿ ಇರೋದ್ರಿಂದ ಸ್ವಲ್ಪ ಅರ್ನಿಂಗ್ಸು ಕೂಡ ಜಾಸ್ತಿ ಬ ಆಗ್ತಾಯಿದೆ. ಎಲ್ಲರಿಗೂ ಕೂಡ ಯಾವುದೇ ಥರ ಟ್ಯಾಕ್ಸ್ ಇಲ್ಲ, ಮತ್ತು ಪ್ಲ್ಯಾಟ್ಫಾರ್ಮ್ ಚಾರ್ಜ್ ಇಲ್ಲ, ಇದೆಲ್ಲನೂ ಇಲ್ಲದೇ ನಮಗೆ ಅರ್ನಿಂಗ್ಸು ಡೈರೆಕ್ಟಾಗಿ ಕೊಡ್ತಾಯಿದ್ದಾರೆ ರೈಡರ್ಸ್ಗೆ. ಒಂದು ಖುಷಿಯಾದ ವಿಚಾರ. ಆದರೆ ಟೆಂಪ್ರವರಿ ಅಂತ ಹೇಳಿರೋದು. ಇಪ್ಪತ್ತೆರಡನೇ ತಾರೀಕು ಆದಮೇಲೆ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೋಡೋಣ. ಇಪ್ಪತ್ತೆರಡನೇ ತಾರೀಕು ಆದಮೇಲೆ ಚೇಂಜಸ್ ಆಗ್ಬೋದು ಅರ್ನಿಂಗ್ಸು. ನೋಡಿ, ಕಸ್ಟಮರು ಕೂಡ ಕಾಲ್ ಮಾಡ್ತಾಯಿದ್ರು, ನಾನು ಕಾಲ್ಗೆ ರೆಸ್ಪಾನ್ಸ್ ಮಾಡಿಲ್ಲ, ಮತ್ತೆ ಕಾಲ್ ಮಾಡೋಣ. On the way don't cancel ಅಂತ ಹಾಕ್ತೀನಿ, ಪ್ಲೀಸ್ don't cancel ಅಂತ. ಆಪೋಸಿಟ್ ನವರಂಗ್ ಥಿಯೇಟ್ರ್ ಹತ್ರ ಬಂದ್ಬಿಡಿ ಅಂತ ಈಗ ಮಾಡ್ತಾಯಿದ್ದಾರೆ. ಟುವರ್ಡ್ಸ್ ಮೆಜೆಸ್ಟಿಕ್. ಓಕೆ, ಹೋಗೋಣ ಟುವರ್ಡ್ಸ್ ಮೆಜೆಸ್ಟಿಕ್ ಹತ್ರ. ಓಕೆ, ಬೈಕ್ ಟ್ಯಾಕ್ಸಿ ಬಂತವಿಂದ ನಮಗೆ ಒಂದು ಸ್ವಲ್ಪ ಪ್ಯಾಕೇಜ್ ಆರ್ಡ್ರುಗಳಲ್ಲಿ ಅರ್ನಿಂಗ್ಸ್ಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಾಯಿದೆ. ಆದರೆ ಮಳೆ ಬಂದಿರೋ ಕಾರಣಕ್ಕೋಸ್ಕರ ಅರ್ನಿಂಗ್ಸ್ಗಳು ಅಷ್ಟು ಮಾಡೋಕ್ಕಾಗ್ತಾಯಿಲ್ಲ. ಒಂದೆರಡು ಆರ್ಡ್ರ್ ಮಾಡೋಷ್ಟರಲ್ಲಿ ಸಾಕಾಗೋಗುತ್ತೆ. ಈ ಕಿತ್ತೋಗಿರೋ ರೋಡ್ಗಳಲ್ಲಿ ಬೆಂಗಳೂರಲ್ಲಿ ಯಾವುದು ಹಳ್ಳ ಯಾವುದು ದಿಣ್ಣೆ ಅಂತಲೇ ಗೊತ್ತಾಗಲ್ಲ. ಎಲ್ಲ ಮ ಸರೋವರದ ಥರ ಆಗೋಗಿದೆ ರೋಡ್ಗಳು. ಅಲ್ಲಲ್ಲಿ ಪಾಟ್ ಮ್ಯಾನ್ ಪಾಟ್ ಹೋಲ್ಗಳು, ಅಲ್ಲಲ್ಲಿ ಚುಮ್ಮುಕ್ಕಿ ಹರಿಯುವಂಥ ನದಿಯ ತ ನದಿ ಥರ ಹರಿಯುವಂಥ ರೋಡ್ಗಳು, ಇವೆಲ್ಲ ನಮ್ಮ ಬೆಂಗಳೂರಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕಾಣಿಸಲ್ಲ ಅನಿಸುತ್ತೆ. ಒನ್ ಅವರ್ ಮಳೆಗೂ ತಡ್ಕೊಳಕ್ಕಾಗೋಷ್ಟು ಕೆಪಾಸಿಟಿ ಇಲ್ಲದೆ ಇರುವಂಥ ರೋಡ್ಗಳು, ಎಲ್ಲ ಕಡೆ ವೈಟ್ ಟ್ಯಾಪಿಂಗ್ ಆಗ್ತಾಯಿದೆ ಅಂತ ಖುಷಿಯಾಗಿ ಹೇಳ್ಕೊಳ್ಳೋ ನಮ್ಮ ಎಮ್ ಎಲ್ ಎಗಳು ನೋಡ್ಬೇಕು ಈ ವಿಡಿಯೋನ. ಏನು ಟ್ರಾಫಿಕ್ ಗುರು ಇಲ್ಲಿ ನವರಂಗ್ ಸಿಗ್ನಲಲ್ಲಿ. ಇಂಥ ಟ್ರಾಫಿಕಲ್ಲೂ ಕೂಡ ಇಲ್ಲಿ ಪ್ರಮೋಷನ್ನು, ಪೇಯ್ಡ್ ಪ್ರಮೋಷನ್ ಎಲ್ಲ ಮಾಡಿಸಿದ್ರು. ಆ ವಿಡಿಯೋ ಕೂಡ ವೈರಲ್ ಆಗಿತ್ತು, ನೋಡಿರ್ಬೋದು ನೀವು. ಇಲ್ಲಿ ಒಂದು ಮೊಬೈಲ್ಸ್ ಅಂಗಡಿಯವರು ಆ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ ಯಾವ ವಿಡಿಯೋ ಅಂತ. ನೋಡಿ, ಸಿಗ್ನಲ್ ಮೇಲೆ ಸಿಗ್ನಲ್ ಬೀಳ್ತಾ ಇದೆ. ಇಲ್ಲೇ ಕಸ್ಟಮರ್ ಇದ್ದಾರೆ ಕಾರ್ನರಲ್ಲಿ. Sir, Rapido O T P
One seven zero four
one seven
zero four ಹೋಗಿ ಫೋನ್ ಮಾಡಿ, ನಾನು ಪೇ ಮಾಡಿ.
ಅಮೌಂಟ್ ಅಲ್ಲೇ ಪೇ ಮಾಡ್ತೀರಾ? ಒಂದು ನಿಮಿಷ. One seven zero zero four. Okay sir, ನಿಮ್ಮ ನಂಬರ್ ಹೇಳಿ, ಅಲ್ಲಿ ಬರಲ್ಲ ಅಲ್ಲಿ ಓದ್ತಕ್ಕ. ಓಕೆ, ಪಾರ್ಸಲ್ ಕಲೆಕ್ಟ್ ಆಯಿತು. ಇವಾಗ ಬಸವನಗುಡಿಗೆ ಹೋಗೋಣ. ಇದರಲ್ಲಿ ಒಂದು ಮ್ಯಾಪ್ ಇದೆ, ಅದು ವಾಯ್ಸ್ ಓವರ್ ಕೊಡಬೇ ವಾಯ್ಸ್ ಓವರಲ್ಲಿ ಬೇರೆ ಹೇಳುತ್ತೆ, ಅದು ತಲೆ ಕೆಟ್ಟೋಗುತ್ತೆ ಆ ವಾಯ್ಸ್ ಓವರ್ ಕೇಳಿಸ್ಕೊಂಡ್ರೆ. ಅದಕ್ಕೆ ಆಫ್ ಮಾಡಿಬಿಡೋಣ. ರೈಟು ಲೆಫ್ಟು ಅಂತ ಬಡ್ಕೊಳ್ತಾ ಇರುತ್ತೆ ಸುಮ್ಮನೆ. ಅದು ಎಷ್ಟು ಜೋರಾಗಿ ಬರುತ್ತೆ ವಾಯ್ಸು ಗೊತ್ತಾ ಇಲ್ಲಿ ಮ್ಯಾಪ್ಸಲ್ಲಿ, ರ್ಯಾಪಿಡೋ ಮ್ಯಾಪ್ಸಲ್ಲಿ ತುಂಬ ಜನ ಇರಿಟೇಟಿಂಗ್ ಆಗುತ್ತೆ ಅಂತ ಹೇಳ್ತಿದ್ರು. ಇವತ್ತು ಆನ್ ಮಾಡಿದ್ರೆ ಅಷ್ಟು ಇರಿಟೇಟಿಂಗ್ ಆಗ್ತಾಯಿದೆ ಅದು ವಾಯ್ಸು.
ಒಂದು ಅರ್ಧ ಕಿಲೋಮೀಟ್ರ್ ಮುಂಚೆನೇ ಹೇಳ್ತಾ ಇರುತ್ತೆ, ಬಡ್ಕೊಳ್ತಾ ಇರುತ್ತೆ, ಲೆಫ್ಟ್ ತಗೊಳ್ಳಿ ರೈಟ್ ತಗೊಳ್ಳಿ ಅಂತ. ಓಕೆ, ಎಂಟೂವರೆ ಕಿಲೋಮೀಟ್ರ್ ಇದೆ, ಮೂವತ್ತ ಮೂರು ನಿಮಿಷದಲ್ಲಿ ಹೋಗಿ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ ಇಲ್ಲಿ. ಹೋಗೋಣ ಬ ಬನ್ನಿ. ನೂರ ಮೂರು ರೂಪಾಯಿ ಅಂತ ತೋರಿಸ್ತು. ಇದರಲ್ಲಿ ಕಮಿಷನ್ ತಗೊಳ್ತಾ ಇದ್ದಾರೆ ಅಂತ ನೋಡೋಣ. ಊಬರಲ್ಲಿ ಯಾವುದೇ ಥರ ಕಮಿಷನ್ಗಳು ತಗೊಳ್ತಾ ಇರಲಿಲ್ಲ ಪ್ಯಾಕೇಜ್ ಆರ್ಡ್ರುಗಳಿಗೆ. ಇದರಲ್ಲಿ ಏನಾದ್ರು ಕಮಿಷನ್ ತಗೊಳ್ತಾ ಇದ್ದಾರೋ ನೋಡೋಣ ಬನ್ನಿ. ಡ್ರಾಪ್ ಮಾಡಿದ್ಮೇಲೆ ಇದು ಕ್ಯಾಶ್ ಅಂತ ತೋರಿಸ್ತು, ಅಲ್ಲಿ ಹೋದ್ಮೇಲೆ ಕಾಲ್ ಮಾಡಿ ಅಂತ ನಂಬರ್ ಕೊಟ್ಟಿದ್ದಾರೆ. ಹೋಗೋಣ ಬನ್ನಿ ಬಸವನಗುಡಿಗೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮಿಷ್ಟ, ಅದು ಮಾಡಿ ಬಿಡಿ, ಅದು ಯಾರೂ ಯಾರು ಕೇಳೋಕ್ಕೂ ಆಗಲ್ಲ, ಕೇಳೋದು ಇಲ್ಲ. ಆದರೆ ಬೇರೆಯವ್ರಿಗೆ ಗೊತ್ತಿಲ್ವೇನೋ ಇನ್ಫಾರ್ಮೇಷನು, ಹೈಕೋರ್ಟಲ್ಲಿ ಏನು ಆರ್ಡ್ರ್ ಆಗಿದೆ ಏನು ಅಂತ ಗೊತ್ತಿಲ್ವೇನೋ ಆಟೋದವ್ರಿಗೆಲ್ಲ. ಅವರು ಕೂಡ ತುಂಬ ಜನ ಪ್ರಶ್ನೆ ಮಾಡಿ ಕಂಪ್ಲೇಂಟು ಕೂಡ ಆಗಿದೆ ಕೆಲವು ಕಡೆ ಎಲ್ಲ. ಯಾವುದೇ ಥರ ಕಿರುಕುಳ ಕೊಡೋದಾಗಲಿ, ರೈಡರ್ಸ್ಗಳಿಗೆ ತೊಂದರೆ ಕೊಡೋದಾಗಲಿ ಮಾಡಿದ್ರೆ ಅದು ನಿಮ್ಮದೇ ಅಪರಾಧ ಆಗುತ್ತೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಓಕೆನಾ? ಅದು ಲೀಗಲಾಗಿ ಯಾವ ಥರ ಕೋರ್ಟಲ್ಲಿ ಕೇಸ್ ಕೇಸ್ ನಡೀತಾ ಇದೆ ಅದ್ರ ಪ್ರಕಾರನೇ ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋರ್ಟಲ್ಲಿ ಯಾವುದು ತೀರ್ಮಾನ ಬರುತ್ತೆ ಅದಕ್ಕೆ ಎಲ್ಲರೂ ಬದ್ಧವಾಗಿರಿ. ಕಂಪ್ನಿಯವರು ಏನು ಮಾಡ್ತಾರೆ ಅಂದ್ಬಿಟ್ಟು ನೀವು ಏನೇನೋ ಮಾಡೋಕ್ಕೆ ಹೋಗ್ಬಿಟ್ರೆ ಅದು ನೀವೇ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಯಾರ್ಯಾರು ಕಿರುಕುಳ ನೀಡ್ತೀರೋ ಅವರು ಹೇಳ್ತಾ ಇರೋದು, ನೀವು ಕೋರ್ಟು ಕಚೇರಿ ಅಂತ ಅಲಿಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಇಪ್ಪತ್ತೆರಡು ದಿನ ವೆಯ್ಟ್ ಮಾಡಿ, ನಿಮಗೆ ಫೈನಲ್ ಜಡ್ಮೆಂಟಲ್ಲಿ ಬೈಕ್ ಟ್ಯಾಕ್ಸಿ ಬರುತ್ತೋ ಬರಲ್ವೋ ಅದು ಸೆಕೆಂಡರಿ. ಯಾರೂ ಆ ಥರ ಬೀಳಕ್ಕೆ ಹೋಗಬೇಡಿ. ತುಂಬ ಜನ ಅಂದರೆ ತುಂಬ ಜನ ವೈಲೆಂಟ್ ಆಗ್ತಾಯಿದ್ದೀರಾ. ವೈಲೆಂಟ್ ಆಗೋ ಚಾನ್ಸ್ ಅಗತ್ಯನೇ ಇಲ್ಲ. ನೀವು ಒಂದು ಒಬ್ಬ ರೈಡರು ಇಬ್ಬರು ರೈಡರ್ಗಳಿಗೆ ನೀವು ಎದುರಿಸ್ಬೋದು, ಬೈಬೋದು, ಅವಾಚ್ಯ ಶಬ್ದ ಶಬ್ದಗಳಿಂದ ನಿಂದಿಲ್ ನಿಂದನೆ ಮಾಡ್ಬೋದು.
ಮತ್ತೆ ಇನ್ನೇ ಸರಿಯಾಗಿ ಬರ್ತಾ ಇದೆಯಾ ಬೋಳೆ ಮಗನೇ? ಇನ್ನೇನಂತಾರೆ ನಿನ್ಗೆ? ಇನ್ನೇನಂತಾರೆ?
ಆದರೆ ಲಕ್ಷಾಂತರ ಜನ ಕೆಲಸ ಮಾಡ್ತಾಯಿದ್ದಾರೆ, ಅವರೆಲ್ಲರಿಗೂ ಕೂಡ ನೀವು ಈ ಥರ ಮಾಡೋಕ್ಕಾಗಲ್ಲ. ಓಕೆನಾ? ಇದು ಗಿಡದಲ್ಲೇ ನೀವು ಸ್ಟಾಪ್ ಮಾಡಿಸಿದ್ರೆ ಆಗ್ತಿತ್ತು, ಇವಾಗ ಎಮ್ಮರ ಆಗಿದೆ. ಎಮ್ಮರ ಆದಮೇಲೆ ನೀವು ಸ್ಟಾಪ್ ಮಾಡ್ತೀನಿ ಅಂತ ಹೇಳೋದಾದರೆ ಅದು ಕಷ್ಟ. ಓಕೆನಾ? ನೀವು ಗಿಡ ಇದ್ದಾಗಲೇ ಸ್ಟಾಪ್ ಮಾಡಿಸಿದ್ರೆ ನಮಗೆ ಹಾಕಬೇಕು ನಮ್ಗೆ ಹಾಕಬೇಕು ಅಂತ ನೀವು ಆವಾಗಿಂದ ಬಿಟ್ಬಿಟ್ರಿ. ಇವಾಗೆಲ್ಲ ದೊಡ್ಡದು ಸಮುದ್ರ ಆಗೋಗಿದೆ. ನೀವು ಸ್ಟಾಪ್ ಮಾಡ್ಸೋಕೆ ಇವಾಗ ಹೋದರೆ ಹೆಂಗಾಗುತ್ತೆ ಹೇಳಿ? ಓಕೆನಾ? ಓಕೆ, ಯಾರ್ಯಾರು ರೈಡರ್ಸ್ಗಳಿದ್ದೀರಾ ಆರಾಮಾಗಿ ಮಾಡುವಂಗಿದ್ರೆ ಮಾಡಿ, ಮಾಡೋದು ಬಿಡೋದು ನಿಮ್ಮ ಬಿಟ್ಟಿದ್ದು ನಿಮಗೆ ಬಿಟ್ಟಿದ್ದು. ಆದರೆ ನಾನು ಮಾತ್ರ ಬೈಕ್ ಟ್ಯಾಕ್ಸಿ ಇವಾಗ ಸದ್ಯದ ಪರಿಸ್ಥಿತಿಲಿ ಮಾಡ್ತಾಯಿಲ್ಲ. ಲೀಗಲಾಗಿ ಬರೋವರೆಗೂ ಮಾಡೋದು ಮಾಡೋದು ಬೇಡ ಅಂತ ಪದೇ ಪದೇ ಎಲ್ಲೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪಾರ್ಸಲ್ ಆರ್ಡ್ರು ಎಷ್ಟು ಸಿಗುತ್ತೆ ಅಷ್ಟು ಪಾರ್ಟ್ ಟೈಮಲ್ಲಿ ಮಾಡ್ಕೊ ಹೋಗ್ತಾಯಿದ್ದೀನಿ. ಒಂದು ಆರ್ಡ್ರು, ಎರಡು ಆರ್ಡ್ರು, ಪೋರ್ಟರಲ್ಲಿ, ಊಬರಲ್ಲಿ, ರ್ಯಾಪಿಡೋದಲ್ಲಿ, ಈ ಮೂರಲ್ಲೂ ಆನ್ ಮಾಡ್ತೀನಿ. ಯಾವುದ್ರಲ್ಲಿ ಸಿಕ್ಕಿದ್ರೆ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಓಕೆ, ಬನ್ನಿ ಡ್ರಾಪ್ ಲೊಕೇಶನಲ್ಲಿ ಸಿಗೋಣ. ಎಷ್ಟು ಸಿಗುತ್ತೆ ಈ ಆರ್ಡ್ರಿಗೆ ಅಂತ ನೋಡೋಣ ಬನ್ನಿ. ಆನ್ the way ಯಾವ್ದಾದ್ರು ಊಬರಲ್ಲಿ ಸಿಕ್ಕಿದ್ರು ಹಾಕೊಂಡು ಹೋಗ್ತೀನಿ. ಓಕೆ, ಡ್ರಾಪ್ ಲೊಕೇಶನ್ ಬಂದಿದ್ದೀನಿ, ಬಸವನಗುಡಿ ರೀಚ್ ಕೊಡೋಣ.
ಅಲ್ಲ, ಕಾಲ್ ಫೋನ್ ಕೊಡಿ ಸರ್.
ಫಾರ್ಮಸಿಗೆ ಹೋಗಿ ಕೊಡ್ತೀನಿ, ಒಂದು ನಿಮಿಷ ಇರಿ. ಹ್ಞೂ ಮೇಡಮ್ ಮಹೇಶ್ ಅವ್ರದ್ದು ಮಾತಾಡಿ ಅವ್ರ ಹತ್ರ. ಹಲೋ ಸರ್, ಹೇಳಿ.
ಹಾಂ sir, O T P.
O T P
Sir, four eight one three.
four eight one three. Okay sir.
ಹಾಂ, ಓಕೆ, thank you.
Okay, ಈ ಆರ್ಡ್ರನ್ನ ಎಂಡ್ ಮಾಡ್ತಾಯಿದ್ದೀನಿ. ಇದು ಇಂಟರ್ನೆಟ್ ಇದ್ದರೆ, ಕಾಲಿಂಗಲ್ಲಿದ್ದರೆ ವರ್ಕೇ ಆಗಲ್ಲ. ಇದು B S N L SIM. ಬೇರೆ ಆರ್ಡ್ರುಗಳು ಬರ್ತಾಯಿದೆ. ಓಕೆ, ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. ಇವತ್ತಿನ ಅರ್ನಿಂಗ್ಸ್ ಬಂದು ಇದನ್ನು ಎಂಡ್ ಮಾಡೋಣ. ಫೋರ್ ಏಯ್ಟ್ ಒನ್ ತ್ರೀ ತುಂಬ ಸ್ಲೋ ಇದೆ ಗುರು. ಇವತ್ತಿನ ಅರ್ನಿಂಗ್ಸ್ ಬಂದು ಇನ್ನೂರ ಹದಿನೇಳು ರೂಪಾಯಿ. ಬೆಳಗ್ಗೆ ಒಂದು ಆರ್ಡ್ರ್ ಮಾಡಿದ್ದೆ, ಎಲ್ಲ ಸೇರಿ ಇಷ್ಟು ಅರ್ನಿಂಗ್ಸ್ ಆಗಿದೆ. ಓಕೆನಾ? ಬೆಸ್ಟ್ ಪರ್ಫಾರ್ಮರ್ ಅಂತ ಹಾಕಿದ್ದಾರೆ ಗುರು. ಓಕೆ, ಎರಡೇ ಆರ್ಡ್ರ್ ಮಾಡಿದ್ದಕ್ಕೆ ಬೆಸ್ಟ್ ಪರ್ಫಾರ್ಮರಾ. ಓಕೆ, ಇಲ್ಲಿಂದ ಆರ್ಡ್ರುಗಳು ಬರ್ತಾಯಿದೆ, ಆದರೆ ಮಾಡೋಕ್ಕಾಗಲ್ಲ. ಇಪ್ಪತ್ನಾಲ್ಕು ಪರ್ಸೆಂಟ್ ಚಾರ್ಜ್ ಇದೆ. ಅದಕ್ಕೆ ಇವತ್ತಿನ ವೀಡಿಯೋ ಎಂಡ್ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲೆಲ್ಲ ಪಾರ್ಸಲ್ ಆರ್ಡ್ರುಗಳೆಲ್ಲ ಬರ್ತಾಯಿದೆ ನೋಡಿ. ಬೈಕ್ ಟ್ಯಾಕ್ಸಿದೆಲ್ಲ forty rupees extra, twenty rupees extra ಎಲ್ಲ ಬರ್ತಾಯಿದೆ ಇಲ್ಲಿ. ಓಕೆನಾ? ಇವತ್ತಿನ ಅರ್ನಿಂಗ್ಸ್ ಇನ್ನೂರ ಹದಿನೇಳು ರೂಪಾಯಿ ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರಲ್ಲಿ. Thank you for watching friends. Have a nice day. Bye bye, take care. Next ವೀಡಿಯೋದಲ್ಲಿ ಸಿಗೋಣ.